ಕಳೆದ ವರ್ಷ ತೆರೆಕಂಡ ಪೆಂಟಗನ್ ಎನ್ನುವ ಆಂಥಾಲಜಿ ಚಿತ್ರದಲ್ಲಿ ನಿರ್ದೇಶಕ ರಾಘು ಶಿವಮೊಗ್ಗ ಕೂಡ ಒಂದು ಸಿನಿಮಾ ಡೈರೆಕ್ಟ್ ಮಾಡಿದ್ದರು. ಚಿತ್ರದ ಹೆಸರು ಕಾಮಾತುರಾಣಾಂ ನಾ ಭಯಂ ನಾ ಲಜ್ಜಾ. ಈ ಹೆಸರಿಗೆ ತಕ್ಕಂತೆ ಕತೆ, ಕತೆಗೆ ತಕ್ಕಂತೆ ಒಂದು ಹಾಡು. ಈ ಹಾಡಿನ ಬಳಿಕ ಉಂಟಾದ ಸಣ್ಣದೊಂದು ವಿವಾದವೇ ನಟಿ ತನಿಷಾ ಕುಪ್ಪಂಡರನ್ನು ಹೆಚ್ಚು ಪ್ರಚಲಿತಗೊಳಿಸಿತ್ತು. ತನಿಷಾಗೆ ಇದೇ ಮೊದಲ ಚಿತ್ರವೇನಲ್ಲ, ದಶಕದಿಂದ ಚಿತ್ರರಂಗದಲ್ಲಿದ್ದಾರೆ. 2012ರಲ್ಲಿ ತೆರೆಕಂಡ ದಿಗಂತ್ ನಟನೆಯ ಪಾರಿಜಾತ ಚಿತ್ರದಲ್ಲಿ ದಿಗಂತ್ ತಂಗಿಯಾಗಿ, ಪುನೀತ್ ಅಭಿಮಾನಿಯಾಗಿ ಕಾಣಿಸಿದ್ದರು.
ನಮ್ ಪವರ್ ಸ್ಟಾರ್ ಪುನೀತ್ ಇದಾರಲ್ಲ, ಅವ್ರೊಬ್ರಿಗೇನೆ ಎಲ್ಲಾ ತರ ಕ್ಯಾರೆಕ್ಟರ್ಸ್ ಮಾಡೋ ಕೆಪಾಸಿಟಿ ಇದೆ ಅಂತ ನಾನ್ ಫೀಲ್ ಮಾಡ್ತೀನಿ. ನೀವೇನ್ ಹೇಳ್ತೀರಾ?
ನೀನ್ ಹೇಳಿದ 100% ಕರೆಕ್ಟ್.
ಆದರೆ ಸಿನಿಮಾ, ಸೀರಿಯಲ್ ಪಾತ್ರಗಳು ಇವರಿಗೆ ದೊಡ್ಡ ಬ್ರೇಕ್ ನೀಡಿರಲಿಲ್ಲ. ಇದರ ನಡುವೆ ರಾಘು ಶಿವಮೊಗ್ಗ ಪರಿಚಯವಾಗಿದ್ದಾರೆ. ರಾಘು ಇಂಥದೊಂದು ಚಾಲೆಂಜಿಂಗ್ ಪಾತ್ರ ನೀಡಿದ್ದಾರೆ. ಪ್ರಕಾಶ್ ಬೆಳವಾಡಿಯಂತಹ ಪ್ರತಿಭಾವಂತ ನಟರ ಜೊತೆಗೆ ತನಿಷಾ ಪರದೆ ಹಂಚಿಕೊಂಡಿದ್ದಾರೆ. ವಿಪರ್ಯಾಸ ಎಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ನೆಗೆಟಿವ್ ಹೊಡೆತ ಬಿದ್ದಾಗಲೇ ಆತ ಎಷ್ಟು ಪಾಸಿಟಿವ್ ಇದ್ದಾನೆ ಎನ್ನುವುದು ಬೆಳಕಿಗೆ ಬರುತ್ತದೆ. ತನಿಷಾರ ಪಾಸಿಟಿವ್ ವ್ಯಕ್ತಿತ್ವದ ಮೇಲೆ ಬಿದ್ದ ನೆಗೆಟಿವ್ ಪ್ರಶ್ನೆಯೊಂದು ಈಕೆ ಎಷ್ಟೊಂದು ಗಟ್ಟಿಗಿತ್ತಿ, ನೇರವಂತಿಕೆಯ ಹುಡುಗಿ ಎನ್ನುವುದನ್ನು ಸಾಬೀತು ಮಾಡಿತ್ತು. ಇಂತಹ ತನಿಷಾಗೆ ಬಿಗ್ ಬಾಸ್ ರಿಯಾಲಿಟಿ ಶೋ ಮತ್ತೊಂದು ಉತ್ತಮ ಅವಕಾಶವನ್ನೇ ತಂದುಕೊಟ್ಟಿತು. ಈಗ ತನಿಷಾ ಬೆಂಕಿಯಾಗಿ, ನೇರವಂತಿಕೆಯ ಹುಡುಗಿಯಾಗಿ ಎಲ್ಲರ ಮನೆ ಮನದೊಳಗೂ ಸೇರಿಕೊಂಡಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿರ್ದೇಶಕ ರಾಘು ಶಿವಮೊಗ್ಗ ಏನು ಹೇಳ್ತಾರೆ, ನೀವೇ ನೋಡಿ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ಬಿಗ್ ಬಾಸ್ ಫಾಲೋ ಮಾಡ್ತಾ ಇಲ್ಲ. ಓಕೆ, ತನಿಷಾ ಅವರು ಬಿಗ್ ಬಾಸಲ್ಲಿ ಇದ್ದಾರೆ ಅಂತ ಗೊತ್ತು, ಬಟ್ ನಾನೇನು ಬಿಗ್ ಬಾಸ್ ಫಾಲೋ ಮಾಡ್ತಿಲ್ಲ. ಬಟ್ ತನಿಷಾ ಅವರು ಗೆಲ್ತಾ ಇದ್ದಾರೆ, ಅವರು ಗೆಲ್ಲೋ ಕ್ಯಾಂಡಿಡೇಟು. ನಾನು ಬಿಗ್ ಬಾಸ್ ಫಾಲೋ ಮಾಡ್ತಿಲ್ಲ ಅಂದರೆ ನೋಡೇ ಇಲ್ಲ ಅಂತಲ್ಲ, ಟಿವಿನಲ್ಲಿ ನೋಡಿಲ್ಲ. ಮೊಬೈಲಲ್ಲಿ ಕಲರ್ಸ್ ಕನ್ನಡ ಪೇಜ್ ಫಾಲೋ ಮಾಡ್ತೀನಿ, ಫೇಸ್ಬುಕ್ ಪೇಜು. ಅದರಲ್ಲಿ ಯಾವಾಗ ನನಗೆ ಬಿಡುವಿದ್ದಾಗ ನನಗೆ ಯಾವುದಾದ್ರೂ ಪಾಪಪ್ ಆದರೆ ನೋಡ್ತೀನಿ. ಅದು ಬಿಟ್ಟರೆ ನಮಗೆ ಇಡೀ ಸುದ್ದಿ ಸಮಾಚಾರ, ನಮ್ಮ ಇಂಡಸ್ಟ್ರಿ ಬಗ್ಗೆ ಇವೆಲ್ಲ ನಮಗೆ, ಅಥವಾ ಯಾರೇ ಒಬ್ಬರು ತೀರ್ಕೊಂಡ್ರೆ ಗಣ್ಯರು, ರಾಜಕೀಯದ ವಿದ್ಯಮಾನಗಳನ್ನೆಲ್ಲ ನಾನು ಹೆಚ್ಚಾಗಿ ಗಮನಿಸೋದು ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಅದಕ್ಕೆಲ್ಲ ಟ್ರೋಲ್ ಪೇಜಸ್ಸು ಅಥವಾ ನ್ಯೂಸ್ ಚಾನಲ್ ಪೇಜಸ್ಸು ನಾನೆಲ್ಲ ಫಾಲೋ ಮಾಡೋದು ನ್ಯೂಸ್ ಚಾನಲ್ಸ್ನ ಸೋಷಿಯಲ್ ಮೀಡಿಯಾದಲ್ಲಿ. ಸೋಷಿಯಲ್ ಮೀಡಿಯಾ ಬಳಸ್ಕೊಂಡು ಸಾಕಷ್ಟು ಜನ ಕೆರಿಯರ್ ಕಟ್ಕೊಂಡಿದ್ದಾರೆ. ಅದರಲ್ಲಿ ತನಿಷಾ ಅವರು ಒಬ್ಬರು. ಅವರು ಸಾಕಷ್ಟು ಪ್ರಮೋಷನ್ಸು, ಕೊಲಾಬ್ರೇಷನ್ಸು ಇದರಲ್ಲೆಲ್ಲ ಸಾಕಷ್ಟು ಹಣ, ಕೀರ್ತಿ ಎಲ್ಲವನ್ನ ಗಳಿಸ್ಕೊಂಡು, ಕಾಂಟ್ಯಾಕ್ಟ್ ಗಳಿಸ್ಕೊಂಡು ಅವರು ಆ್ಯಂಕರಿಂಗ್ ಮಾಡಿದ್ದಾರೆ, ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರ ಮೊದಲನೇ ಸಿನಿಮಾ ಪಾರಿಜಾತ ಅವ್ರು ಹೇಳಿದರು ನನಗೆ.
ಒಂದು ತಮಿಳ್ ಆರ್ಯ ಅವರು ಮತ್ತು ನಯನತಾರ ಅವರು ಆ್ಯಕ್ಟ್ ಮಾಡಿದ ಬಾಸ್ ಎಂಗಿರ ಭಾಸ್ಕರನ್ ಅನ್ನೋ ಸಿನಿಮಾದ ರೀಮೇಕ್. ದಿಗಂತ್ ಅವರು ಐಂದ್ರಿತಾ ರೈ ಅವರು ಆ್ಯಕ್ಟ್ ಮಾಡಿದರು. ಐಂದ್ರಿತಾ ರೈ ತಂಗಿ ಕ್ಯಾರೆಕ್ಟರ್ ಏನೋ ಮಾಡಿದರು ಅನ್ಸುತ್ತೆ ಇವರು. ಅವರೇ ಮೊಬೈಲಲ್ಲಿ ತೋರಿಸಿದ್ರು. ಅದು ಅವರ ಮೊದಲ ಸಿನಿಮಾ. I think 2011 12 ಆ ಟೈಮಲ್ಲಿ ಬಂದಿದೆ. ಅದಕ್ಕಿಂತ ಮುಂಚೆ ಶಾರ್ಟ್ ಫಿಲ್ಮ್ಸು ಏನೇನೋ ಕಾಲೇಜ್ ಡೇಸಿಂದ ಮಾಡಿದ್ದಾರೆ, ಡ್ಯಾನ್ಸು. ಸೊ ಪ್ರತಿಭಾವಂತೆ, ಒಳ್ಳೆ ಹ್ಯೂಮನ್ ಬೀಯಿಂಗ್ ಕೂಡ. ಅವ್ರ ತಾಯಿ ಪರಿಚಯ ನನಗೆ, ಅವ್ರ ತಮ್ಮ ಪರಿಚಯ. ಅವ್ರದ್ದೊಂದು ಹೋಟ್ಲಿದೆ, ಅಪ್ಪೂಸ್ 93 ಕಿಚನ್ ಅಂತ. ತುಂಬ ಕಷ್ಟಪಟ್ಟು ಆ ಹೋಟ್ಲನ್ನು ಕಟ್ಟಿದ್ದಾರೆ ಅವರು. ಸಾಕಷ್ಟು ಲಕ್ಷಗಳನ್ನು ಇನ್ವೆಸ್ಟ್ ಮಾಡಿ ಅವರು ದುಡಿದಿರೋ ದುಡ್ಡಲ್ಲಿ. ಅವ್ರ ತಂದೆ ಎಕ್ಸ್ ಆರ್ಮಿ ಆಫೀಸರು, ಇವು ಮೂಲ ಕೊಡಗಿನ ವೀರ ವನಿತೆ ಇವರು. ತನಿಷಾ ಒಳ್ಳೆ ಫ್ರೆಂಡು ನನಗೆ ತನಿಷಾ. ಸಿ, ಬಿಗ್ ಬಾಸ್ ಬಗ್ಗೆ ಹೇಳಬೇಕು ಅಂತಂದರೆ ನಾನು ಟೆಲಿವಿಷನ್ ಇಂಡಸ್ಟ್ರಿನಲ್ಲಿ ಬದುಕು ಕಟ್ಕೊಂಡಿದ್ದೀನಿ, ಊಟ ಮಾಡಿದ್ದೀನಿ, ಮನೆ ಕಟ್ಟಿದ್ದೀನಿ. ಸಾಕಷ್ಟು ವರ್ಷ ನಮ್ಮನ್ನು ಸಾಕಿದೆ ಟೆಲಿವಿಷನ್ ಇಂಡಸ್ಟ್ರಿ. ನಾವು ಏನೇ ಇವಾಗ ಸಿನಿಮಾದವರು ಅಂದ್ರೂ ಆ ಸಿನಿಮಾ ಕೂಡ ಟೆಲಿವಿಷನ್ನವರು ದುಡ್ಡು ಕೊಟ್ಟು ತೊಗೊಂಡು ನಮ್ಮ ಸಿನಿಮಾಗೆ ಒಂದು ಸಣ್ಣದಾಗಿ ಒಂದು ಕಾಂಟ್ರಿಬ್ಯೂಟ್, ಸಣ್ಣದಾಗಿ ಏನು ತುಂಬ ದೊಡ್ಡ ಮಟ್ಟಕ್ಕೆ, ದೊಡ್ಡ ಸಿನಿಮಾಗಳಿಗೆ, ದೊಡ್ಡ ಸ್ಟಾರ್ ಸಿನಿಮಾಗಳಿಗೆ ದೊಡ್ಡ ಮಟ್ಟಕ್ಕೆ, ಸಣ್ಣದು ಹೊಸಬರು ಸಿನಿಮಾಗಳಿಗೆ ಸಣ್ಣ ಮಟ್ಟಕ್ಕೆ ಒಂದು ಅವರ ಕಾಂಟ್ರಿಬ್ಯೂಷನ್ ಇದೆ. ಸೊ ಹಾಗಾಗಿ TV cinema ಬೇರೆ ಅಲ್ಲ. ಬಿಗ್ ಬಾಸ್ ಅನ್ನೋದು ಒಂದು ನನ್ನ ಪ್ರಕಾರ commercial business platform. Bigg Boss ಅವರು ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿದ್ದಾರೆ ಆ ಜಾಗನ ಕಟ್ಟಕ್ಕೆ. ಈಗಂತೂ 24 ಅವರ್ಸು ಇರ್ಬೋದೇನೋ ಊಟ ಅಥವಾ ಜಿಯೋ ಸಿನಿಮಾದಲ್ಲಿ ಗೊತ್ತಿಲ್ಲ. ಮನೋರಂಜನೆ ಕೊಡ್ತಾರೆ. 24 ಗಂಟೆ ಫ್ರೀಯಾಗಿ ಯಾರು ಇರ್ತಾರೋ ಅವ್ರು ನೋಡಿ ಮನೋರಂಜನೆ ತಗೋಬೋದು. ಇಲ್ಲ 1 ಅವರ್ ನೋಡ್ತೀನಿ ಇನ್ನು ರಾತ್ರಿ ಟಿವಿನಲ್ಲಿ ನೋಡ್ತಾರೆ ಅಥವಾ ಮೊಬೈಲಲ್ಲಿ ನೋಡ್ತಾರೆ. ಇಲ್ಲಿ ಏನು ಅಂತಂದರೆ ಇಲ್ಲಿ ಎಲ್ರಿಗೂ ಸಂಬಳ ಕೊಡ್ತಾರೆ. ಇದೊಂದು ಬಿಸ್ನೆಸ್ಸು, ಇದು ಚಾರಿಟಿ ಅಲ್ಲ, ಇದೊಂದು ಬಿಸ್ನೆಸ್ಸು. ಆಮೇಲೆ ಇದು ಯಾವ ಕಲಾ ಪ್ರಕಾರಕ್ಕೆ ಸೇರುತ್ತೆ, ರಿಯಾಲಿಟಿ ಶೋಗೆ ಸೇರುತ್ತಾ ಏನೋ ಅದು ಗೊತ್ತಿಲ್ಲ. ಯಾಕೆಂದರೆ ಇದು ಒಂಥರ ಲೈವ್, ಇದು ಲೈವ್ನ ಎಡಿಟ್ ಅಂದರೆ ಫಿಕ್ಷನ್ ಅಲ್ಲ ಇದು. ನಾನ್ ಫಿಕ್ಷನ್ನಲ್ಲೂ ಒಂದು ಫಿಕ್ಷನ್ ಇರುತ್ತೆ, ಸ್ಕ್ರಿಪ್ಟ್ ಇರುತ್ತೆ. ಬಟ್ ಇಲ್ಲಿ ಸ್ಕ್ರಿಪ್ಟ್ ಇರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಸಾಕಷ್ಟು ಜನ ಕೆಲಸ ಮಾಡಿರೋರಿಗೆ ನಾನು ನನ್ನ ಅನುಮಾನನ ವ್ಯಕ್ತಪಡಿಸಿದ್ದೀನಿ, ಎಲ್ಲ ನೀವು ಹೇಳ್ಕೊಟ್ಟು ಮಾಡಿಸ್ತೀರಲ್ವ, ಅದಕ್ಕೆ ಸ್ವಲ್ಪ ಜಾಸ್ತಿ ಜಗಳ ಮಾಡೋರನ್ನ ಕರೆಸ್ತೀರಲ್ವ ಅಂತ ನಾನು ಕೇಳಿದ್ದೀನಿ ಸಾಕಷ್ಟು ಜನ ನನ್ನ ಸ್ನೇಹಿತರಿಗೆ. ಅವರು ಏ ಚಿಚಿ ಇಲ್ಲ ಅಂತ ಭಾಳ ನಯವಾಗೇ ಹೇಳಿದ್ದಾರೆ. ಅವರೇನು ಕೋಪನೂ ಮಾಡ್ಕೊಳ್ಳಿಲ್ಲ, ಬೇಜಾರು ಮಾಡ್ಕೊಳ್ಳಿಲ್ಲ, ಮತ್ತು ಸುಳ್ಳು ಹೇಳ್ತಿದ್ದಾರೆ ಅಂತಲೂ ನನಗೆ ಅನ್ನಿಸ್ಲಿಲ್ಲ. ಸೊ ಹಂಗಾಗಿ ಇದು ಸ್ಕ್ರಿಪ್ಟ್ ಇಲ್ಲ ಇದಕ್ಕೆ. ಒಂದು ಸಂಗೀತದ ಶೋಗಾದರೆ ಆ್ಯಂಕರ್ ಮಾತಾಡೋದಕ್ಕೂ ವಿಷಯ ಏನು ಮಾತಾಡಬೇಕು, ಪದ ಪದ ಬರ್ಕೊಡದೇ ಇದ್ದರು ಏನು ಮಾತಾಡಬೇಕು ಅನ್ನೋದನ್ನಾದರೂ ಅಟ್ಲೀಸ್ಟು ವಿಷಯ ಇರುತ್ತೆ. ಯಾರು ಮೊದಲು ಕಂಟೆಸ್ಟೆಂಟು ಒಂದು ಆರ್ಡ್ರ್ ಇರುತ್ತೆ. ಇಲ್ಲ ಆರ್ಡ್ರು ಗೀಡ್ರೆಲ್ಲ ಏನಿಲ್ಲ, ಅವರು ಇವ್ರು ಮಾಡಿದ್ದೇ ಆರ್ಡ್ರು, ಎಲ್ಲ ಇವರೇ ಕಿಂಗ್ಸಲ್ಲಿ, ಬಿಗ್ ಬಾಸ್ ಕಂಟೆಸ್ಟೆಂಟ್ಸೇ ಕಿಂಗ್ಸ್. 100 ದಿನ ಯಾರು ಇರ್ತಾರೆ ಸಕ್ಸಸ್ಫುಲ್ ಆಗಿ ಮತ್ತು ಅವ್ರು ಕೊಡೋ ಟಾಸ್ಕ್ನ ಚೆನ್ನಾಗಿ ಎದುರಿಸಿ ಜನರಿಗೆ ಮನೋರಂಜನೆ ಕೊಡ್ತಾರೆ, ಅವರು ವಿನ್ ಆಗ್ತಾರೆ. ಓಟುದು ನನಗೆ ಗೊತ್ತಿಲ್ಲ, ನನಗೆ ನಂಬಿಕೆ ಇಲ್ಲ. ಯಾಕೆಂದರೆ ನೋಡೋದೇ ಕಷ್ಟ.
ಯಾಕಂದರೆ ಎಷ್ಟು ಆಪ್ಷನ್ ಇದೆ, ಅದು ಬಿಟ್ಟು ಬಿಗ್ ಬಾಸ್ ನೋಡೋದೇ ಕಷ್ಟ. ಅದ್ರ ಮೇಲೆ ಹೋಗಿ ಓಟು ಗೀಟೆಲ್ಲ ಮಾಡ್ತಾರೆ ಅನ್ನೋದು ನನಗೆ ವೈಯಕ್ತಿಕವಾಗಿ ನನಗೆ ನಂಬಿಕೆ ಇಲ್ಲ. ಅಥವಾ ಅಭಿಮಾನಿಗಳು ಇದ್ದರೆ ಮಾಡ್ಬೋದು. ಇವಾಗ ಕಮೆಂಟ್ ಮಾಡೋರಿಗೆ ಟೈಮ್ ಇದೆ ಅಂದರೆ ವೋಟ್ ಮಾಡೋಕ್ಕೂ ಟೈಮ್ ಇರುತ್ತೆ ಅಂತ. ಪಾಸಿಟಿವ್ ಆರ್ ನೆಗೆಟಿವ್ ಕಮೆಂಟ್ ಯಾರು ಮಾಡ್ತಾರೆ ನಾನು ಮಾಡ್ತೀನಿ. ಅವರು ಅಷ್ಟು ಟೈಮ್ ಇದೆ ಅಂದಾಗ ಮೋಸ್ಟ್ಲಿ ನಿಮಗೆ ವೋಟ್ ಮಾಡೋಕ್ಕೂ ಟೈಮ್ ಇರ್ಬೋದು. ಈಗ ಉದಾಹರಣೆಗೆ ಹೇಳಬೇಕು ಅಂದರೆ, ನಾವು ಪೆಂಟಗನ್ ಅನ್ನೋ ಒಂದು ಸಿನಿಮಾ ಡೈರೆಕ್ಟ್ ಮಾಡಿದ್ವಿ 5 ಜನ ಸೇರಿ. ಅದೊಂದು ಆ್ಯಂಥಾಲಜಿ. ಅದರಲ್ಲಿ ನಂದೊಂದು ಕಥೆ ಇತ್ತು, ನಾನು ಬರೆದು ಡೈರೆಕ್ಟ್ ಮಾಡಿದ ಸಿನಿಮಾ. ಆ ಸಿನಿಮಾದಲ್ಲಿ ಇವರು ಒಂದು ಮುಖ್ಯ ಪಾತ್ರದಲ್ಲಿ ಆ್ಯಕ್ಟ್ ಮಾಡಿದರು ತನಿಷಾ ಅವರು. ಅದರದ್ದೊಂದು ಹಾಡಿನ ಝಲಕ್ಕು ಯೂಟ್ಯೂಬ್ನಲ್ಲಿ ಬಂತು, ಒಂದು ಲಿರಿಕಲ್ ವಿಡಿಯೋ. ಅದನ್ನು ನೋಡಿ ಇವರು ತುಂಬ ಚರ್ಚೆಗೆ ಗ್ರಾಸವಾಯಿತು. ಇವ್ರ ಬಗ್ಗೆ ತುಂಬ ಕೆಟ್ಟ ಕೆಟ್ಟದಾಗಿ ಟ್ರೋಲ್ ಮಾಡೋಕ್ಕೆ ಶುರು ಮಾಡಿದ್ರು, ಕಮೆಂಟ್ ಮಾಡೋಕ್ಕೆ ಶುರು ಮಾಡಿದ್ರು. ಆಮೇಲೆ ಅವ್ರನ್ನ ತುಂಬ ಅವ್ರು ಭಾಳ ನೊಂದ್ಕೊಂಡಿದ್ರು ಆ ಟೈಮಲ್ಲಿ ತನಿಷಾ ಅವರು. ಅದೇ ಇವಾಗ ಇದೇ TV ಮೂಲಕ, ಇದೇ ಬಿಗ್ ಬಾಸ್ ಮೂಲಕ ಅವರು ಇನ್ನೂ ಹೆಚ್ಚು ಅವತ್ತಿನ ವೀಡಿಯೋಗಳೆಲ್ಲ ಯಾವುದು 1 ಲಕ್ಷ 2 ಲಕ್ಷ ದಾಟಿಲ್ಲ ವ್ಯೂಸು, ಕಮೆಂಟ್ ಎಲ್ಲ 200 350 ಈ ಥರ. ಇವರು TV ಮೂಲಕ ಇವಾಗ ಇನ್ನೂ ಹೆಚ್ಚು ಜನರನ್ನು ತಲುಪಿ ಇವ್ರ ಬಗ್ಗೆ ಎಲ್ರಿಗೂ ಗೊತ್ತಾಗಿ ಇವ್ರ ಬಗ್ಗೆ ಗೌರವ ಬಂದು ಇವರಿಗೆ ವೋಟ್ ಮಾಡಿರೋ ಸಾಧ್ಯತೆಯೂ ಇರುತ್ತೆ. ಅಥವಾ ಇವತ್ತು ಅವ್ರ ಬಗ್ಗೆ ಕಮೆಂಟ್ ಮಾಡ್ತಿರೋದು, ಇವತ್ತು ಅವ್ರ ಬಗ್ಗೆ ಟ್ರೋಲ್ ಪೇಜಸ್ ಅವರು ಪಾಸಿಟಿವ್ ಆಗಿ ಅವ್ರನ್ನ ಪ್ರಮೋಟ್ ಮಾಡ್ತಿರೋದಾಗಿರ್ಬೋದು, ಅವ್ರ ಬಗ್ಗೆ ಸುದ್ದಿನ ಇನ್ನೂ ಜಾಸ್ತಿ ಜನಕ್ಕೆ ರೀಚ್ ಮಾಡ್ತಿರೋದಾಗಿರ್ಬೋದು, ಇವೆಲ್ಲವೂ ಅವ್ರ ಒಳ್ಳೆತನದಿಂದಾಗಿ, ಅವರ ಒಳ್ಳೆಯ ವ್ಯಕ್ತಿತ್ವದಿಂದಾಗಿ, ಆ ಒಳ್ಳೆಯ ವ್ಯಕ್ತಿತ್ವವನ್ನು ಇಷ್ಟು ದಿನವಾದರೂ ಕಾಪಾಡ್ಕೊಂಡು ಬಂದಿರೋದಕ್ಕಾಗಿ ಅದರ ಫಲ ಅದು, ಅವ್ರ ಬಗ್ಗೆ ಒಳ್ಳೆ ಕಮೆಂಟ್ಸ್ ಬರ್ತಾ ಇರೋದು. ಸೊ ಆ ವಿಷಯದಲ್ಲಿ ಆ ಥರದವ್ರು ಇದ್ರೆ ಹಂಗಾರೆ ವೋಟರ್ಸು ಇರ್ತಾರೆ ಅಂತ ನಾನು ಇವಾಗ ಕನ್ವಿನ್ಸ್ ಮಾಡ್ಕೊಬೇಕು ನನ್ನನ್ನೇ. ಇರಲಿ, ಅದೇನಷ್ಟು ದೊಡ್ಡ ವಿಷಯ ಅಲ್ಲ ವೋಟ್ ಅನ್ನೋದು. ಜನ ನೋಡ್ತಾರೆ, ಜನಕ್ಕೆ ಗೊತ್ತಿರೋದು ಯಾರು ವಿನ್ನರ್ ಅಂತ. ಸೊ ಇವ್ರು ವಿನ್ನಿಂಗ್ ಕ್ಯಾಂಡಿಡೇಟ್ ಅಂತ ಕೇಳಿ ಮೊನ್ನೆ ಎಲ್ಲ ನಾನು ಅದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ತುಂಬ ಖುಷಿ ಆಯಿತು ನನಗೆ. So all the best Thanisha madam, ನಿಮ್ಗೆ ಒಳ್ಳೇದಾಗಬೇಕು. ಈ ಥರದ ಒಂದು ಪ್ಲ್ಯಾಟ್ಫಾರ್ಮ್ನ ಚೆನ್ನಾಗಿ ಬಳಸ್ಕೊಳ್ಳಿ ನೀವು. ಆ ಬಳಸ್ಕೊಳ್ಳೋವಂಥ ಖ್ಯಾತಿ ನಿಮಗಿದೆ, ಅದ್ರ ಬಗ್ಗೆ ನನಗೆ ನಂಬಿಕೆ ಇದೆ. ನಾವು ಕೆಲಸ ಮಾಡಿದ 4 ದಿನ, ಬಟ್ ಈ ಪ್ರೆಸ್ ಮೀಟು, ಫೋಟೋಶೂಟು ಅಥವಾ ಈ ಪ್ರಮೋಷನ್ ಆ್ಯಕ್ಟಿವಿಟೀಸ್ಗೆಲ್ಲ ಅವಾಗ ನನ್ನ ಹತ್ರ ಕಾರ್ ಇರಲಿಲ್ಲ, ನಾನು ಕಾರು ನನ್ನ ಹತ್ರ. ಸೊ ಆ ಟೈಮಲ್ಲಿ ಪಾಪ ತನಿಷಾ ಅವರೇ ನನ್ನ ಮನೆ ಹತ್ರ ಬಂದು ನನ್ನನ್ನು ಪಿಕಪ್ ಮಾಡಿಕೊಂಡು ಎಷ್ಟೋ ಒಂದು 10-20 ಸಲ ನನ್ನ ಕರ್ಕೊಂಡು ಹೋಗಿದ್ದಾರೆ, ಲೆಕ್ಕನೇ ಇಲ್ಲ. ಅದು ತುಂಬ ಒಳ್ಳೆ ಹೆಣ್ಮಗಳೇ, ನಾನು ಯಾಕೆ ಇವನ ಮನೆ ಹತ್ರ ಹೋಗ್ಬೇಕು, ಇವ್ನು ಡೈರೆಕ್ಟರ್ ಆದರೆ ಇವನು ಯೋಗ್ಯತೆಗೆ ಒಂದು ಕಾರ್ ಇಲ್ವಾ ಅನ್ನೋ ಥರದ ಆ್ಯಟಿಟ್ಯೂಡ್ ಇರಲಿಲ್ಲ ಅವ್ರಿಗೆ. ಏ ಸರ್ ನನ್ನ ಹತ್ರ ಇದೆ ಸರ್, ನೀವು ಯಾಕೆ ಕ್ಯಾಬಲ್ಲಿ ಬರ್ತೀರಾ, ನಾನು ಬಂದು ಕರ್ಕೊಂಡು ಬರ್ತೀನಿ, ಅಥವಾ ಪ್ರೊಡ್ಯೂಸರ್ ಗಾಡಿ ಕಳಿಸ್ತೀನಿ ಅನ್ನೋರು. ಏ ಬೇಡ ಬಿಡಿ ಇವರು ಕರ್ಕೊಂಬರ್ತಾರೆ ಅಂತ ನಾನು ಅವ್ರ ಜೊತೆಗೆ ಬರ್ತಿದ್ದೆ. ಅವಾಗ ನಮ್ಗೆ ಸ್ವಲ್ಪ ಜಾಸ್ತಿ ಮಾತಾಡಿದ್ವಿ, ಅವ್ರ ಬಗ್ಗೆ ಗೊತ್ತಾಯಿತು, ಅವ್ರು ಹೆಂಗೆ ಬಂದರು ಸಿನಿಮಾ ಇಂಡಸ್ಟ್ರಿಗೆ ಅಂತೆಲ್ಲ. ಅದೇ ಪೆಂಟಗನ್ ಟೈಮಲ್ಲಿ ತನಿಷಾ ಅವರು ಒಂದು ಇಂಟರ್ವ್ಯೂ ವೈರಲ್ ಆಗುತ್ತೆ ಅವ್ರದ್ದು. ಯಾರೊಬ್ಬ ಇಂಟರ್ವ್ಯೂ ಮಾಡುವಂಥ ಆ್ಯಂಕರು, ಅಂದರೆ ಇಂಟರ್ವ್ಯೂ ಹೆಸರಿನಲ್ಲಿ ಹೆರಾಸ್ ಮಾಡುವಂಥ ಆ್ಯಂಕರ್ ಒಬ್ಬ, ನೀವು ನ್ಯೂಡ್ ಫಿಲ್ಮ್ಸಲ್ಲಿ ಆ್ಯಕ್ಟ್ ಮಾಡಲ್ವಾ ಅನ್ನೋ ಪ್ರಶ್ನೆನ ಅವ್ರಿಗೆ ಕೇಳಿಬಿಡ್ತಾನೆ. ಅವರು ತುಂಬ ಬೈದು ಅವ್ರಿಗೆ ನಮಗೆಲ್ಲ ಹೇಳ್ತಾರೆ. ನಾವೆಲ್ಲ ಅವನಿಗೆ ಕ್ಲಾಸ್ ತೊಗೊಂಡ ವೀಡಿಯೋ ತುಂಬ ವೈರಲ್ ಆಯಿತು. ಆ ಟೈಮಲ್ಲಿ ನನಗೆ ನೆಗೆಟಿವ್ ಕಮೆಂಟ್ಸು ಬಂದಿದೆ.
ನಾನು ಫೇಸ್ ಮಾಡಿರೋದು. ನನಗೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಪಾಸಿಟಿವ್ ಬಂದರೆ ಖುಷಿಯಾಗುತ್ತೆ, ಹಿಗ್ಗಲ್ಲ. ಹಾಗಂತ ನೆಗೆಟಿವ್ ಬಂದ ತಕ್ಷಣ ಬೇಜಾರು ಮಾಡ್ಕೊಳ್ಳಲ್ಲ, ಕುಗ್ಗಲ್ಲ. ಅದೇ ಮೊನ್ನೆ ನಮ್ಮ ಕೈವಾ ರಿಲೀಸ್ ಟೈಮಲ್ಲಿ ಸೆನ್ಸಾರ್ ಬಗ್ಗೆ, ಸೆನ್ಸಾರ್ ಆಫೀಸರ್ ಭ್ರಷ್ಟತನದ ಬಗ್ಗೆ, ನನಗೆ ಸೆನ್ಸಾರಿಂದ ಆದ ಅನ್ಯಾಯದ ಬಗ್ಗೆ, ನನ್ನ ಥರ ಸಾಕಷ್ಟು ಜನರಿಗಾಗಿರೋ ಅನ್ಯಾಯದ ಬಗ್ಗೆ ನಾನು ಮಾತಾಡಿದೆ. ಆ ಅಂಬೇಡ್ಕರ್ ಅವ್ರ ಬಗ್ಗೆ, ಅವ್ರಿಗಾಗ್ತಾ ಇರೋ ಅನ್ಯಾಯದ ಬಗ್ಗೆ, ಅವ್ರ ಹೆಸರಿಗಾಗ್ತಿರೋ ಅನ್ಯಾಯದ ಬಗ್ಗೆ. ಸೊ ಈ ವಿಡಿಯೋ ಮಿಲಿಯನ್ ಗಟ್ಟಲೆ ಜನ ನೋಡಿದ್ರು. ಅದರಲ್ಲಿ ಒಂದೇ ಒಂದು ನೆಗೆಟಿವ್ ಕಮೆಂಟು ಇರಲಿಲ್ಲ. ಯಾಕೆಂದರೆ ನಾನು ಮಾತಾಡಿದ ವಿಷಯ ಕರೆಕ್ಟಾಗಿತ್ತು. ಸೊ ಇದರಿಂದ ನನಗೆ ಅರ್ಥ ಆಗಿದ್ದೇನು ಅಂದರೆ, ನಾವು ಹೆಂಗಿರ್ತೀವೋ ಹಾಗೆ ಸಮಾಜ ನಮ್ಮನ್ನು ಟ್ರೀಟ್ ಮಾಡುತ್ತೆ, ಹಂಗೆ ನಮ್ಮನ್ನು ಸಮಾಜ ನೋಡುತ್ತೆ, ಹಾಗೆ ನಮ್ಮನ್ನು ಗೌರವಿಸುತ್ತೆ, ಪ್ರೀತಿಸುತ್ತೆ. ಅದರಿಂದಾಗಿ ನನ್ನ ಸಿನಿಮಾ ಕೆರಿಯರ್ಗೆ ಹೆಲ್ಪ್ ಆಗುತ್ತೆ. ಓ, ಅವತ್ತು ಮಾತಾಡೋದನಲ್ವಾ, ಇವಂದು ಯಾವುದೋ ಸಿನಿಮಾ ಬಂದಿದೆ, ಇವಂದೇನೋ ಒಂದು ಪೋಸ್ಟರ್ ಬಂದಿದೆ ನೋಡೋಣ. ಸೊ ವಿಷಯ ಮಾತಾಡಬೇಕು ನಾವು. ತುಂಬ ವಿಷಯದ ಬಗ್ಗೆ ಮಾತಾಡೋಕ್ಕೆ ನನಗೆ ಇದೆ. ಬೇರೆ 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 ವೇದಿಕೆಗಳಲ್ಲಿ ಆಯಾ ಸಂದರ್ಭೋಚಿತವಾಗಿ ಏನೇನನ್ನು ಮಾತಾಡ್ಬೋದು ಅದನ್ನು ಖಂಡಿತವಾಗ್ಲೂ ಮಾತಾಡ್ತೀನಿ. ಅಫ್ಕೋರ್ಸ್ ಈಗ TV ಬಗ್ಗೆ, ತನಿಷಾ ಅವ್ರ ಬಗ್ಗೆ. ತನಿಷಾ ಅವರು ನೋಡಿ, ಅವರು ಟೆಲಿವಿಷನ್ ಆರ್ಟಿಸ್ಟು. ಮಧ್ಯ ಒಂದಷ್ಟು ದಿನ ಟೆಲಿವಿಷನ್ನು ಸಿನಿಮಾ ಎಲ್ಲವನ್ನು ಬಿಟ್ಟು ಯಾವುದೋ ಒಂದು ಕಂಪ್ನಿನಲ್ಲಿ ಒಂದು 2 ವರ್ಷ ಕೆಲಸನೂ ಮಾಡ್ತಾರೆ. ಅವರು ಓದಿಗನುಗುಣವಾಗಿ ಅವ್ರಿಗೆ ಯಾವ ಕೆಲಸ ಸಿಕ್ಕಿತ್ತೋ ಆ ಕೆಲಸ ಬಟ್ ಇದೆ ಅಂತ ನನಗೂ ಗೊತ್ತಿಲ್ಲ. ಆಮೇಲೆ ಮತ್ತೆ ಇಲ್ಲ ಇಲ್ಲ ನಾನು ಮತ್ತೆ ಆ್ಯಕ್ಟೇ ಮಾಡಬೇಕು, ಆ್ಯಕ್ಟಿಂಗ್ ಮಾಡಬೇಕು ಅಂತ ಬಂದು ಕಷ್ಟಪಟ್ಟು ಡ್ಯಾನ್ಸ್ ಕಲಿತು, ಜಿಮ್ ಮಾಡಿ ಆ್ಯಕ್ಟಿಂಗ್ ಮಾಡಿಕೊಂಡು ಅವರಿದ್ದರೆ ನಮಗೆ ಕೆಲಸ ತುಂಬ ಈಸಿ. ನಾನು 8 8 ದಿನದಲ್ಲಿ ಪೆಂಟಗನ್ ಮುಗಿಸ್ತೀನಿ ಅಂತಂದರೆ ಅದಕ್ಕೆ ಕಾರಣ ಇಬ್ಬರೇ, ಒಂದು ಪ್ರಕಾಶ್ ಬೆಳವಾಡಿ ಸರ್, ಇನ್ನೊಂದು ತನಿಷಾ ಮೇಡಮ್. ಇನ್ನು ಉಳಿದಿರೋರು ಅಷ್ಟೂ ಜನ ಹೊಸಬರು, ಅಷ್ಟು ಜನ ಹೊಸಬರು, ಎಲ್ಲ ಸ್ಟೂಡೆಂಟ್ಸು. ಅವರು ಗುರು ದೇಶಪಾಂಡೆ ಇದು ಮಾಡ್ತಾರಲ್ಲ ಕ್ಲಾಸು, ಅದರ ಸ್ಟೂಡೆಂಟು. ತನಿಷಾ ಅವರಿಂದ ಅಷ್ಟು ನಮಗೆ ಹೆಲ್ಪ್ ಆಯಿತು. ಅವ್ರನ್ನ ಕಾಸ್ಟ್ ಮಾಡಿದ್ರೆ ಕೆಲಸ ಬೇಗ ಆಗುತ್ತೆ, ದುಡ್ಡು ಖರ್ಚು ಕಡಿಮೆ ಆಗುತ್ತೆ. ಅದೇ ದುಡ್ಡು ಬೇಕಾದ್ರೆ ಅವ್ರಿಗೆ ಕೊಡೋಣ ಅಥವಾ ಬೇರೆದಕ್ಕೆ ಬಳಸೋಣ, ಟೆಕ್ನಿಕಲ್ ಇನ್ನೂ ಸ್ಟ್ರಾಂಗ್ ಆಗಿ ಮಾಡೋಣ ಅಂತ ಅನ್ಸುತ್ತೆ ಡೈರೆಕ್ಟರ್ಗಳಿಗೆ. ಸೊ ಅವನ್ನ ಮಾಡಿಕೊಂಡು ಪಾಪ ಒಂದು ಹೋಟ್ಲು ಮಾಡಿದ್ರು, ಅಪ್ಪೂಸ್ 93 ಕಿಚನ್ ಅಂತ ಇಲ್ಲಿ RR ನಗರದಲ್ಲಿ. ಆ ಹೋಟ್ಲು ತುಂಬ ಕಷ್ಟಪಟ್ಟು ಅವರೇ ಎಷ್ಟೋ ದಿನ ಸರ್ವ್ ಮಾಡಿದ್ದಾರೆ ನಿಂತು. ತಪ್ಪೇನಿಲ್ಲ, ಓ ಏನೋ ಹೆಣ್ಮಗಳು ಅಂತನೂ ಅಲ್ಲ, ಆರ್ಟಿಸ್ಟು ಅಂತನೂ ಅಲ್ಲ, ಅವರೇ ಮಾಡ್ಕೊಂಡಿರೋ ಹೋಟ್ಲು ಅವರೇ ಸರ್ವ್ ಮಾಡಬೇಕು. ಲೇಬರ್ಸ್ ಸಮಸ್ಯೆ ತುಂಬ ಇದೆ. ಇವರು ಪಾಪ ಅವರೇ ಮಾಡಿದ್ರು. ಅದು ತುಂಬ ಕೆಲವು ಸ್ವಲ್ಪ ಪಾಪ್ಯುಲರು ಆಯಿತು, ಆಮೇಲೆ ಸ್ವಲ್ಪ ಸಂಕಷ್ಟಕ್ಕೂ ತಲುಪ್ತು. ಅಯ್ಯೋ ಪಾಪ ಇನ್ನೇನು ತುಂಬ ತೊಂದರೆ ಆಗ್ತಿದೆ ಅಂತ ಅನ್ನೋ ಅಷ್ಟರಲ್ಲಿ ಬಿಗ್ ಬಾಸ್ ಬಂತು. ಅದರಿಂದ ಮತ್ತೆ ಆ ಹೋಟ್ಲು ಚೇತರಿಸ್ಕೊಳ್ತು. ಅವ್ರ ಕೆರಿಯರು ಖಂಡಿತ ಅವರು ಇದನ್ನು ತುಂಬ ಚೆನ್ನಾಗಿ ಇದನ್ನು ಯೂಸ್ ಮಾಡಿಕೊಂಡು ಇನ್ನೂ ಎತ್ತರಕ್ಕೆ ಹೋಗ್ತಾರೆ ತನಿಷಾ ಅವರು ಅನ್ನೋದು ನನಗೆ ಅಪಾರವಾದ ನಂಬಿಕೆ ಇದೆ. Because ನನಗೆ ತುಂಬ ಚೆನ್ನಾಗಿ ಗೊತ್ತು ಆ ಹೆಣ್ಮಗಳು ಅನ್ನೋ ಕಾರಣಕ್ಕೆ.
ಬೆಂಕಿ ಅನ್ನೋದು ಅವರೇ ಹೇಳಿರೋ ಕೆಲವೊಂದು ಇನ್ಸಿಡೆಂಟ್ ಯಾರ್ಯಾರಿಗೂ ಕೊಟ್ಟಿದ್ದಾರೆ ಅವರು ಒಂದಷ್ಟು ಜನ ಚಪಾತಿ, ಅದರಿಂದಾಗಿ ಅವ್ರು ಬೆಂಕಿ, ಅಫ್ಕೋರ್ಸ್ ಬೆಂಕಿ ಬಿರುಗಾಳಿ ಅದು. ಆಮೇಲೆ ಸ್ಟ್ರೇಟ್ ಫಾರ್ವರ್ಡ್ ಹೌದು, ತುಂಬ ನೇರವಾಗಿ ಮನಮುಟ್ಟುವಂತೆ ಮೆಟ್ಟಲು ಹೊಡೆದಂತೆ ಎರಡು ಥರನೂ ಮಾತಾಡೋಕ್ಕೆ ಬರುತ್ತೆ. ಆಮೇಲೆ ಈ ಬಿಗ್ ಬಾಸ್ ಬಗ್ಗೆ ಹೇಳ್ತಾ ಇದ್ದೆ. ಈಗ ಯಾರೋ ಒಂದು ಹೆಣ್ಮಗಳದ್ದು ಒಂದು 18 ನಿಮಿಷದ ಯಾವುದೋ ಒಂದು ವಿಡಿಯೋ ವೈರಲ್ ಆಗುತ್ತೆ. ಅವರನ್ನು ಮೊದಲು OTT big ಬಾಸ್ಗೆ ಆಯ್ಕೆ ಮಾಡ್ತಾರೆ. ಆವಾಗ ತುಂಬ ಪರ ವಿರೋಧ ಚರ್ಚೆ ಆಗುತ್ತೆ. ಪರ ಜಾಸ್ತಿ ಆಗಲ್ಲ, ವಿರೋಧನೇ ಜಾಸ್ತಿ ಆಗುತ್ತೆ. ಚಾನಲ್ ಬಗ್ಗೆ ಎಲ್ಲ ಕೆಟ್ಟ ಮಾತಾಡ್ತಾರೆ. ಆಮೇಲೆ ಆ ಹುಡುಗಿನ ಮತ್ತೆ ಕರ್ಕೊಂಬಂದು ಮೇಯ್ನ್ ಟಿವಿನಲ್ಲಿ ಬರುತ್ತಲ್ಲ ಆ ಬಿಗ್ ಬಾಸ್ಗೂ ಕಂಟೆಸ್ಟೆಂಟ್ ಆಗಿ ಕರ್ಕೊಂಡು ಬರ್ತಾರೆ. ಆಮೇಲೆ ಇನ್ಯಾರೊಬ್ಬರು ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇನ್ಸ್ಟಾಗ್ರಾಮಲ್ಲಿರೋರು ಯಾರೊಬ್ಬರು, ಅವ್ರು ಇತ್ತೀಚೆಗೆ ಸಿನಿಮಾನೂ ಮಾಡಿದ್ರು. ಅವರು ಏನೋ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಂತ ಹೇಳ್ಬಿಟ್ಟು ಅದೇ ಹಂಗಂದ್ರೆ ಏನು ಅಂತ ಕೇಳಿದ್ರೆ ಆ್ಯಂಕರು ಅವ್ರಿಗೆ ಹೇಳಕ್ಕೆ ಬರದೆ ಪಾಪ ಒದ್ದಾಡ್ಬಿಟ್ರು. ಅವ್ರು ಒಂದು ವಾರನೂ ಇರಲಿಲ್ಲ ಬಿಗ್ ಬಾಸಲ್ಲಿ. ಫೇಮಸ್ ಆದವ್ರನ್ನ ಕರೆಸ್ತಾರೆ, ಪ್ರತಿಭೆ ಇದ್ದವ್ರು ಮಾತ್ರ ಉಳ್ಕೊತಾರೆ ಅಷ್ಟೇ. ಅದೇ ಬಿಗ್ ಬಾಸ್ ನನ್ನ ಪ್ರಕಾರ. ಈಗ ಆ ಹೆಣ್ಮಗಳು ಯಾರು ಅಶ್ಲೀಲ ವಿಡಿಯೋ ವೈರಲ್ ಆಗಿತ್ತು ಆಕೆದು, ಆಕೆ ಆಚೆ ಬಂದು ಮತ್ತೆ ಹೊಸದಾಗಿ ಮತ್ತೆ ಅವಳೊಂದು ಬದುಕು ಕಟ್ಕೊಂಡಿದ್ದಾಳೆ. ಏನು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮೋಷನ್, ಕಾಸ್ಮೆಟಿಕ್ಸು, ಬಟ್ಟೆಗಳು, ಈ ಥರದ್ದು, ಅಥವಾ ಜಾಗ, ಹೋಟೆಲ್ಲು, ರೆಸಾರ್ಟ್ಸು ಇಂಥವನ್ನ ಪ್ರಮೋಟ್ ಮಾಡಿಕೊಂಡು ಆಕೆ ಅರ್ನ್ ಮಾಡಿಕೊಂಡು ಚೆನ್ನಾಗಿದ್ದಾಳೆ, ಚೆನ್ನಾಗಿರಲಿ ಆಕೆ. ಬಿಗ್ ಬಾಸಿಂದ ಆಕೆಗೆ ಹೆಲ್ಪ್ ಆಯಿತು. ಬಿಗ್ ಬಾಸಿಂದ ಎಷ್ಟು ಜನಕ್ಕೆ ಅವ್ರಿಗೆ ಮುಂಚೆನೇ ಇದ್ದ ಸ್ಟಾರ್ಡಮ್ಮು ಡಬಲ್ ಆಗಿದೆ. ಮಾಸ್ಟರ್ ಆನಂದ್ ಅವ್ರಿಗೆ, ಅರುಣ್ ಸಾಗರ್ ಅವ್ರಿಗೆ, ವಿಜಯ ರಾಘವೇಂದ್ರ ಅವ್ರಿಗೆ, ಸೃಜನ್ ಲೋಕೇಶ್ ಅವ್ರಿಗೆ, ಶ್ರುತಿ ಮೇಡಮ್ ಅವ್ರಿಗೆ, ಆಮೇಲೆ ವಾಸುಕಿ ಅವ್ರಿಗೆ, ನವೀನ್ ಸಜ್ಜು ಅವ್ರಿಗೆ, ಸಾಕಷ್ಟು ಜನಕ್ಕೆ ಒಳ್ಳೆಯದಾಗಿದೆ. ನೋಡಿ, ಹುಚ್ಚ ವೆಂಕಟ್ ಥರದವ್ರಿಗೆ ಪಾಪ ಅವ್ರಿಗೆ ಇನ್ನೂ ಅವರ ಹುಚ್ಚು ಇನ್ನೂ ಜಾಸ್ತಿ ಆಯ್ತೇ ಹೊರತು ಕಡಿಮೆ ಆಗಲಿಲ್ಲ. ಯಾಕೆಂದರೆ ಇಲ್ಲೊಂದು ಖ್ಯಾತಿ ಸಿಕ್ತಲ್ಲ ಅದು. ಅವರು ಸ್ಟ್ರೇಟ್ ಫಾರ್ವರ್ಡೇ, ಸ್ವಲ್ಪ ಎತ್ತರಿಸಿದ ಧ್ವನಿಯಲ್ಲಿ ಮಾತಾಡ್ತಾರೆ ಅನ್ನೋದು ಬಿಟ್ಟರೆ ಅವರು ಹೇಳೋ ಎಷ್ಟೋ ವಿಷಯಗಳು, ಸಾಕಷ್ಟು ವಿಷಯ ಎಲ್ಲವನ್ನೂ ಒಪ್ಪಲ್ಲ ನಾನು. ಅವ್ರು ಹೇಳೋದು, ಅವ್ರು ಹೇಳೋ ವಿಧಾನನ ಮೊದಲೇ ಒಪ್ಪಲ್ಲ. ಅವರು ಸ್ಟ್ರೇಟ್ ಫಾರ್ವರ್ಡೇ, ಅವರು ಬೆಂಕಿನೇ, ಅವರು ಕೈ ಎತ್ತಾರೆ. ರಾಂಗ್ ಪ್ಲೇಸಲ್ಲಿ ರಾಂಗ್ ಪರ್ಸನ್ಸ್ ಮೇಲೆ ಕೈ ಎತ್ಬಿಡ್ತಾರೆ, ಅದು ಸಮಸ್ಯೆ. ಸರ್, ಅವರೊಬ್ಬರು ಶ್ರೀಮಂತರ ಮಗ, ಅವ್ರಿಗೆ ಆ ಶ್ರೀಮಂತಿಕೆನ 4 ಜನಕ್ಕೆ ಅನ್ನ ಹಾಕಕ್ಕೆ ಬಳಸಿದ್ರು ಸರ್. ಅವರು ಒಂದು ಸಿನಿಮಾ ಮಾಡಿ, ಒಂದು ಎರಡು ಸಿನಿಮಾ ಪ್ರೊಡ್ಯೂಸ್ ಮಾಡಿಬಿಟ್ಟು ಸರ್, ಅವ್ರ ಬಗ್ಗೆ ದಂತಕಥೆಗಳಿದೆ ಇಂಡಸ್ಟ್ರಿನಲ್ಲಿ. ಸೆಟ್ ಬಾಯ್ಸು, ಪ್ರೊಡಕ್ಷನ್ ಬಾಯ್ಸ್ ಹೇಳೋದು, ಅವ್ರಿಗೆ ಟೀ ಸಿಗರೇಟ್ ಅಷ್ಟೇ ಅಂತೆ. ಸಿಗರೇಟ್ ಕೊಡೋದು art department, art assistant, tea ಕೊಡೋದು ಪ್ರೊಡಕ್ಷನ್ ಹುಡುಗರು. ಅವ್ರು ಕೇಳಿದ ತಕ್ಷಣ ಟೀ ಮತ್ತು ಸಿಗರೇಟು ಟಕ್ ಅಂತ ಕೊಟ್ಟಿದ ತಕ್ಷಣ 500 ರೂಪಾಯಿ 500 ರೂಪಾಯಿ ಇಬ್ಬರಿಗೂ. ಸರ್, ಅವ್ರು ಬಾಟ ಬಿಟ್ಟಿದ್ದು ತಿಕ್ಕಲ್ತನ ಅನ್ಬೋದು, ಅವರೇ ಹುಚ್ಚ ಅಂತ ಇಟ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಇದನ್ನು ಉದಾರತೆ ಅಂತೀನಿ ನಾನು, ಅಥವಾ ಮುಗ್ಧತೆ ಅಂತೀನಿ ನಾನು. ನಾನು ಅದನ್ನು ಹುಚ್ಚತನ ಅನ್ನಲ್ಲ. ಆ ವ್ಯಕ್ತಿಯ ಮನಸ್ಸಿಗೆ ಆ ಕ್ಷಣಕ್ಕೆ ಅವರು ಖುಷಿ ಕೊಟ್ಟಿದ್ದಾರೆ, ಅವರು ಬಹುಮಾನ ಕೊಡ್ತಾರೆ ಅಷ್ಟೇ. ರಾಜರ ಥರ ಅವರು ಫೀಲ್ ಮಾಡ್ತಿರ್ತಾರೆ. ಮಹಾರಾಜರು ಮುಂಚೆ ಮಹಾರಾಜರಿಗೆ ಯಾರಾದರೂ ಖುಷಿ ಪಡಿಸಿದ್ರೆ ತಗೊಳ್ಳಿ ನಿಮಗೆ ಇಷ್ಟು ವರಹಗಳು ಅಂತ ಕೊಡ್ತಿದಾರಲ್ಲ, ಹಂಗೆ ತಗೊಳ್ಳಿ ನೀವು 500 ವರಹಗಳು ಇಬ್ಬರು 500 500 ಕೊಡ್ತಾರೆ ಅವರು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮಾಯಾ ಬಜಾರ್ ಪಿಕ್ಚರಲ್ಲಿ ಆ್ಯಕ್ಟಿಂಗ್ನ ನೋಡಿ. ಅವರು ರಾಧಾಕೃಷ್ಣ ರೆಡ್ಡಿಯವರು ಅವರ ಇಮೇಜ್ನ ಪಾಸಿಟಿವ್ ಆಗಿ ಎಷ್ಟು ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಅದು ಒಬ್ಬ ಬರಹಗಾರ ಮತ್ತು ನಿರ್ದೇಶಕನ ತಾಕತ್ತು. ನಾನು ಹುಚ್ಚ ವೆಂಕಟ್ ಅವ್ರು ಮೊದಲನೇ ಸೀನಲ್ಲೇ ಬರ್ತಾರೆ ಅನ್ಸುತ್ತೆ ಅವ್ರು ಮಾಯಾ ಬಜಾರಲ್ಲಿ. ಅಪ್ಪು ಸರ್ ಬ್ಯಾನರಲ್ಲಿ ಈ ಥರದ ಕಾಂಟ್ರವರ್ಷಿಯಲ್ ವ್ಯಕ್ತಿಗಳಿಗೆ ಯಾಕೆ ಅವಕಾಶ ಕೊಟ್ಟರು? ಡೈರೆಕ್ಟರ್ ಬಗ್ಗೆ ತುಂಬ ಹೇಳ್ತಿದ್ರು ಅಚ್ಯುತ್ ಸರೇ ತುಂಬ ಒಳ್ಳೆ ಡೈರೆಕ್ಟ್ರು ಅಂತ. ಅಫ್ಕೋರ್ಸ್ ತುಂಬ ಒಳ್ಳೆ ಡೈರೆಕ್ಟ್ರು, ತುಂಬ ಒಳ್ಳೆ ಸ್ನೇಹಿತರು ಕೂಡ ನಮ್ಗೆ. ಇವಾಗ ನಾವು ತುಂಬ ಸಿನಿಮಾಗಳ ಬಗ್ಗೆ ಮಾತಾಡ್ತೀವಿ. ಯಾಕೆ ಇವರು ಡೈರೆಕ್ಟ್ರು ಒಳ್ಳೆಯವರು ಅಂತಾರೆ, ಇವ್ರನ್ನ ಯಾಕೆ ಕಾಸ್ಟ್ ಮಾಡಿದ್ದಾರೆ, ಪ್ರಚಾರದ ಇದಾಯಿತು ಅಂತ ಯೋಗರಾಜ್ ಭಟ್ ಸರ್ದು ಹಾಡು ಬಂದಾಗಲೂ ನನಗೇನು ಅನಿಸಿರ್ಲಿಲ್ಲ ಅವಾಗ. ಯಾಕಂದರೆ ಆ ಸಿನಿಮಾ ಇನ್ನೂ ಓಡಲಿಲ್ಲ, ಆ ಲಿರಿಕ್ ಚೆನ್ನಾಗಿತ್ತು, ಇವ್ರು ಹಾಡು ಚೆನ್ನಾಗಿ ನನಗೇನು ಇಷ್ಟ ಆಗಿಲ್ಲ ಹಾಡಿದ್ದು. ಬಟ್ ಆ ಮಾಯಾ ಬಜಾರ್ ಸಿನಿಮಾದಲ್ಲಿ ಅವ್ರ ಕ್ಯಾರೆಕ್ಟರ್ನ ಎಷ್ಟು ಬ್ಯೂಟಿಫುಲ್ಲಾಗಿ ಕಟ್ಕೊಟ್ಟಿದ್ದಾರೆ ರಾಧಾಕೃಷ್ಣ ಅವರು. ಇದು ಬಿಗ್ ಬಾಸಿಂದ ಆದ ಉಪಯೋಗನೇ. ಎರಡೂ ಆಯಿತು, ಕ್ಯಾರಿ ಮಾಡಲಿಲ್ಲ. ಬಹುಶಃ ಅದಕ್ಕೆ ಅವರ ಮಾನಸಿಕ ಸ್ಥಿತಿನೂ ಕಾರಣ ಇರ್ಬೋದು, ಹೇಳೋಕ್ಕಾಗಲ್ಲ. ತುಂಬ ಜನ ಆಮೇಲೆ ಯಾರು ಅವ್ರ ಮೇಲೆ ಹಲ್ಲೆ ಮಾಡಬೇಡ್ರಪ್ಪ, ಅವ್ರಿಗೆ ಊಟ ತಂದ್ಕೊಡ್ರಪ್ಪ ಅಂತೇಳಿ ಅವ್ರ ಮೇಲೆ ತುಂಬ ಪಬ್ಲಿಕ್ ಎಲ್ಲ ಹಲ್ಲೆ ಮಾಡಿಬಿಟ್ರು. ಅವಾಗ ತುಂಬ ಜನ ಅವ್ರ ಸಪೋರ್ಟಿಗೆ ನಿಂತರು. ನಾನು ಕೂಡ ಮನಸ್ಸಲ್ಲಿ ನಾನು ಪ್ರೇ ಮಾಡಿದ್ದೀನಿ, ಅಯ್ಯೋ ದೇವ್ರೆ ಯಾಕಪ್ಪ ಈ ಮನುಷ್ಯನಿಗೆ ಈ ಥರ ಆಗುತ್ತೆ. ಅವ್ರು ಹೇಳೋದೆಲ್ಲ ಕರೆಕ್ಟೇ ಅಲ್ವ ಸರ್? ಎಲ್ಲ ಅಲ್ಲ, ಕೆಲವೊಂದೆಲ್ಲ ಕರೆಕ್ಟೇ ಅಲ್ವ? ಅವ್ರು ಎತ್ತೋ ವಿಚಾರಗಳು ಕರೆಕ್ಟೇ.